ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ BA ರಾಜ್ಯಶಾಸ್ತ್ರ ಸಾರ್ವಜನಿಕ ಆಡಳಿತದಲ್ಲಿ ಮುಖ್ಯವಾದ ಪ್ರಶ್ನೆಯನ್ನು, ವಿವರಣೆಯನ್ನು ತಿಳ್ಕೊಳ್ಳುವ, ಪಾಯಿಂಟ್ಸನ್ನು ಕೂಡ ತಿಳ್ಕೊಳ್ಳುವ. ಈಗಾಗಲೇ ನಾವು ಸಾರ್ವಜನಿಕ ಆಡಳಿತದಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನು ನೋಡಿಕೊಂಡಿದ್ದೇವೆ, ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ನೋಡಿಕೊಂಡಿದ್ದೇವೆ. ಸಾರ್ವಜನಿಕ ಆಡಳಿತದ ಅರ್ಥ, ವ್ಯಾಖ್ಯೆ, ಅದರ ಸ್ವರೂಪವನ್ನು ಕೂಡ ತಿಳ್ಕೊಂಡಿದ್ದೇವೆ. ಇವತ್ತು ಸಾರ್ವಜನಿಕ ಆಡಳಿತದ ವ್ಯಾಪ್ತಿಯನ್ನು ತಿಳ್ಕೊಳ್ಳುವ. ತುಂಬಾ ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆ ಸಾರ್ವಜನಿಕ ಆಡಳಿತದ ವ್ಯಾಪ್ತಿ. ಸಾರ್ವಜನಿಕ ಆಡಳಿತದ ವ್ಯಾಪ್ತಿಯಲ್ಲಿ ಯಾವೆಲ್ಲ ವಿಚಾರಗಳು ಬರ್ತದೆ ಅಂತ ನೋಡ್ತಾ ಹೋಗುವ. ಸಾರ್ವಜನಿಕ ಆಡಳಿತವು ಸಮಗ್ರ ರೂಪ ಆಡಳಿತದ ಒಂದು ಭಾಗ. ಇದರ ವ್ಯಾಪ್ತಿಯ ಬಗ್ಗೆ ಎರಡು ಅಭಿಪ್ರಾಯಗಳಿವೆ, ಅಥವಾ ಆಡಳಿತಗಾರರಲ್ಲಿ ಮತ್ತು ತಜ್ಞರಲ್ಲಿ ಭಿನ್ನಾಭಿಪ್ರಾಯ ಕೂಡ ಇದೆ. ಒಂದು ಗುಂಪಿನ ಬರಹಗಾರರ ಅಭಿಪ್ರಾಯದಲ್ಲಿ ಸಾರ್ವಜನಿಕ ಆಡಳಿತವು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಅಂದರೆ ಸರ್ಕಾರದ ಎಲ್ಲ ಅಂಶಗಳು, ಎಲ್ಲ ಚಟುವಟಿಕೆಗಳು, ಕಾರ್ಯಚಟುವಟಿಕೆಗಳನ್ನು ಅದರಲ್ಲಿ ಒಳಗೊಂಡಿದೆ. ಆದರೆ ಇನ್ನೊಂದು ಗುಂಪಿನ ಬರಹಗಾರರು ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದರೆ, ಸಾರ್ವಜನಿಕ ಆಡಳಿತವು ಕೇವಲ ಕಾರ್ಯಾಂಗದ ಚಟುವಟಿಕೆಗಳನ್ನು ಮಾತ್ರ ಒಳಗೊಂಡಿದೆ ಅಂತ ಅವ್ರು ಹೇಳ್ತಾರೆ. ಅಂದರೆ ಇಲ್ಲಿ ಸಾರ್ವಜನಿಕ ಆಡಳಿತ ಎನ್ನುವಂತಹದ್ರ ಬಗ್ಗೆ ತುಂಬ ಜನರಿಗೆ ಬೇರೆ ಬೇರೆ ರೀತಿಯ ಅಭಿಪ್ರಾಯಗಳಿರ್ತದೆ. ಒಂದು ಗುಂಪಿನ ಜನರು ಏನು ಹೇಳ್ತಾರೆ ಅಂದರೆ, ಸಾರ್ವಜನಿಕ ಆಡಳಿತ ಅಂದರೆ ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಈ ಎಲ್ಲ ಚಟುವಟಿಕೆ ಇದರಲ್ಲಿ ಇದೆ ಅಂತ ಹೇಳ್ತದೆ. ಮತ್ತೊಂದು ಗುಂಪಿನ ಬರಹಗಾರರು ಅಭಿಪ್ರಾಯದಲ್ಲಿ ಅವರೇನು ಹೇಳ್ತಾ ಇದ್ದಾರೆ ಅಂತ ಹೇಳಿದರೆ, ಅವರ ಪ್ರಕಾರ ಅದು ಕಾರ್ಯಾಂಗದ ಚಟುವಟಿಕೆ ಮಾತ್ರ ಇರುವಂಥದ್ದು ಅಂತ ಅವರ ಒಂದು ಅಭಿಪ್ರಾಯ. ಆಡಳಿತ ಅಧ್ಯಯನವು ಮಾನವರ, ಸಾಮಗ್ರಿಗಳ ಮತ್ತು ಕಾರ್ಯವಿಧಾನಗಳನ್ನು ಒಳಗೊಂಡಿರುತ್ತದೆ ಎಂದು ಪೆರ್ಲಿ ಮ್ಯಾಕೀನ್ ಆಡಳಿತದ ವ್ಯಾಪ್ತಿಯನ್ನು ಬಹು ಸರಳವಾಗಿ, ಸಂಕ್ಷಿಪ್ತವಾಗಿ ಅವರು ತಿಳಿಸಿದ್ದಾರೆ. ಇನ್ನು ಲೂಥರ್ ಗಲಿಕ್ ಸಾರ್ವಜನಿಕ ಆಡಳಿತದ ವ್ಯಾಪ್ತಿಯನ್ನು ಅದರ ಕಾರ್ಯವಿಧಾನಗಳಿಂದ ಸಂಗ್ರಹಿತವಾದ ಪೋಸ್ಟ್ ಕಾರ್ಬ್ ಎಂಬ ಒಂದು ಆಂಗ್ಲ ಪದದಲ್ಲಿ ಅವರು ವಿವರಿಸ್ತಾ ಇದ್ದಾರೆ. ಈ ಪದದ ಪ್ರತಿಯೊಂದು ಅಕ್ಷರವು ಆಡಳಿತದ ಒಂದೊಂದು ಕಾರ್ಯವಿಧಾನವನ್ನು ಸೂಚಿಸ್ತದೆ. ಪಿ ಎನ್ನುವಂಥದ್ದು planning, organisation, staffing, direction, coordination, reporting and budgeting. ಯೋಜನೆ ಒಂದು, ಯೋಜನೆ ಎರಡು, ವ್ಯವಸ್ಥೆ ಮೂರು, ಸಿಬ್ಬಂದಿ ವರ್ಗ ನಾಲ್ಕು, ನಿರ್ದೇಶನ ಐದು, ಸಂಯೋಜನೆ ಆರು, ವರದಿ ಮಾಡುವುದು ಏಳು, ಆಯವ್ಯಯ. ನಾವು ಇದೇ ಪಾಯಿಂಟ್ಸನ್ನು ಸಾರ್ವಜನಿಕ ಆಡಳಿತದ ವ್ಯಾಪ್ತಿಗೆ ತಗೊಳ್ಳಿ. ನೀವು ಪಾಯಿಂಟ್ಸ್ ಬುಕ್ಕಲ್ಲಿ ಸಾರ್ವಜನಿಕ ಆಡಳಿತದ ವ್ಯಾಪ್ತಿ ಅಂತ ಬರೆದು ಅದರಲ್ಲಿ ಎರಡು ಗುಂಪಿನ ಜನರು ಬೇರೆ ಬೇರೆ ಅರ್ಥವನ್ನು ಹೇಳ್ತಾ ಇದ್ದಾರೆ. ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗದ ಕೆಲಸ ಕಾರ್ಯಗಳು, ಕಾರ್ಯಚಟುವಟಿಕೆಗಳು ಅಂತ ಒಂದು ಗುಂಪು ಹೇಳಿದರೆ, ಕಾರ್ಯಾಂಗ ಮಾತ್ರ ಅಂತ ಹೇಳುವಂಥದ್ದು ಕೂಡ ಇನ್ನೊಂದು ಗುಂಪು. ನಾವು ಸಾರ್ವಜನಿಕ ಆಡಳಿತದ ವ್ಯಾಪ್ತಿಯಲ್ಲಿ ಪಾಯಿಂಟ್ಸನ್ನು ಬರೆಯೋ ಯೋಜನೆ.
ಯೋಜನೆ, ಒಂದು ಯೋಜನೆ, ಎರಡು ವ್ಯವಸ್ಥೆ, ಎರಡು ವ್ಯವಸ್ಥೆ, ಮೂರು ಸಿಬ್ಬಂದಿ ವರ್ಗ, ಮೂರು ಸಿಬ್ಬಂದಿ ವರ್ಗ, ನಾಲ್ಕು ನಿರ್ದೇಶನ, ನಾಲ್ಕು ನಿರ್ದೇಶನ, ಐದು ಸಂಯೋಜನೆ, ಐದು ಸಂಯೋಜನೆ, ಆರು ವರದಿ ಮಾಡುವುದು, ಆರು ವರದಿ ಮಾಡುವುದು, ಏಳು ಆಯವ್ಯಯ, ಏಳು ಆಯವ್ಯಯ. ಇದು ಸಾರ್ವಜನಿಕ ಆಡಳಿತದ ವ್ಯಾಪ್ತಿಯಲ್ಲಿ ನಾವು ಬರಿಬೇಕಾಗಿರುವಂಥ ವಿಚಾರ ಆಗಿದೆ. ಇನ್ನು ಈ ಒಂದು ಕಾರ್ಯಚಟುವಟಿಕೆಗಳು ಎಲ್ಲ ರೀತಿಯ ಆಡಳಿತದ ಕಾರ್ಯನಿರ್ವಹಣೆಯಲ್ಲಿ ಸಾಮಾನ್ಯವಾಗಿ ಕಂಡುಬರುವಂಥದ್ದು. ಸಾರ್ವಜನಿಕ ಆಡಳಿತವು ಎರಡು ಭಾಗಗಳನ್ನು ಹೊಂದಿದೆ. ಎರಡು ಭಾಗಗಳನ್ನು ಹೊಂದಿದೆ ಅಂತ ಹೇಳಿದರೆ ಎರಡು ವಿಭಾಗದವರು ಒಂದೊಂದು ವಿಷಯವನ್ನು ಹೇಳಿದಾರಲ್ವ, ಇಲ್ಲಿ ಎರಡು ಭಾಗ ಹೇಳಿದ್ದಾರೆ. ಅದು ಒಂದು ಸೈದ್ಧಾಂತಿಕ ಮತ್ತು ಪ್ರಾಯೋಗಿಕ. ಸಾರ್ವಜನಿಕ ಆಡಳಿತ ಎನ್ನುವಂಥದ್ದು ಎರಡು ಭಾಗ, ಅದರಲ್ಲಿ ಅದೊಂದು ಸೈದ್ಧಾಂತಿಕ ಮತ್ತು ಪ್ರಾಯೋಗಿಕ. ಈ ಸೈದ್ಧಾಂತಿಕ ಭಾಗವನ್ನು ಆಡಳಿತ ಸಿದ್ಧಾಂತ ಅಂತ ಕರೀತಾರೆ. ಆಡಳಿತ ಸಿದ್ಧಾಂತವು ಸಾರ್ವಜನಿಕ ಆಡಳಿತದ ರಚನೆ, ವ್ಯವಸ್ಥೆ, ಕಾರ್ಯವಿಧಾನಗಳನ್ನು ಒಳಗೊಂಡಿರ್ತದೆ. ಅಂದರೆ ಅಲ್ಲಿ ಅವರು ಪೋಸ್ಟ್ ಕಾರ್ಡ್ ಅಂತ ಕಾರ್ಯವಿಧಾನಗಳನ್ನು ಅಧಿಕ ಪ್ರಮಾಣದಲ್ಲಿ ಹೊಂದಿರುತ್ತಾರೆ. ಅವರಲ್ಲಿ ಹೇಳಿದ್ದಾರೆ ನೋಡಿ, ಪಿ ಅಂದರೆ ಪ್ಲಾನಿಂಗ್, ಆರ್ಗನೈಸ್ ಅದೆಲ್ಲ ಇದೆಯಲ್ಲ, ಯೋಜನೆ, ವ್ಯವಸ್ಥೆ, ಸಿಬ್ಬಂದಿ ವರ್ಗ, ನಿರ್ದೇಶನ, ಸಂಯೋಜನೆ, ವರದಿ ಮಾಡುವುದು, ಆಯವ್ಯಯ, ಈ ಒಂದು ವಿಚಾರಗಳ ಕಾರ್ಯವಿಧಾನಗಳನ್ನು ಅಧಿಕ ಪ್ರಮಾಣದಲ್ಲಿ ಹೊಂದಿರ್ತದೆ ಅಂತ ಹೇಳ್ತಾರೆ. ಸಾರ್ವಜನಿಕ ಆಡಳಿತ ಮತ್ತೊಂದು ವಿಭಾಗವಾದ ಆಡಳಿತ ಪದ್ಧತಿಯು ಆಡಳಿತದ ನಿರ್ದಿಷ್ಟವಾದ ವಿಧಾನಗಳು ಮತ್ತು ಸಮಸ್ಯೆಗಳನ್ನು ಕೂಡ ಒಳಗೊಂಡಿರ್ತದೆ. ಆಡಳಿತದ ಪದ್ಧತಿಯು ಹಲವಾರು ಕ್ಷೇತ್ರಗಳಲ್ಲಿ ಆಡಳಿತ ಸಿದ್ಧಾಂತವನ್ನು ವಾಸ್ತವಿಕವಾಗಿ ಪ್ರಯೋಗಿಸುವ ಅಧ್ಯಯನವನ್ನು ಕೂಡ ಒಳಗೊಂಡಿರ್ತದೆ. ನಾವು ಇಲ್ಲಿ ಮುಖ್ಯವಾಗಿ ಸಾರ್ವಜನಿಕ ಆಡಳಿತದ ವ್ಯಾಪ್ತಿ ಅಂತ ಕೇಳಿದಾಗ ಹೆಚ್ಚಾಗಿ ಅವರು ಸಾರ್ವಜನಿಕ ಆಡಳಿತದ ವ್ಯಾಪ್ತಿ 5 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ, 1ರಿಂದ 1.5 ಪುಟದಷ್ಟು ನಾವು ಉತ್ತರವನ್ನು ಬರೀಬೇಕಾಗ್ತದೆ. ಆವಾಗ ಈ ಪಾಯಿಂಟ್ಸನ್ನು ಇಟ್ಕೊಂಡು ಎಲ್ಲ ಪಾಯಿಂಟ್ಸ್ಗೆ ಸ್ವಲ್ಪ ಸ್ವಲ್ಪ ನಿಮ್ಮದೇ ಒಂದು ವಾಕ್ಯದಲ್ಲಿ ವಿವರಿಸ್ತಾ ಹೋಗಿ. ಯೋಜನೆ, ವ್ಯವಸ್ಥೆ, ಸಿಬ್ಬಂದಿ ವರ್ಗ, ನಿರ್ದೇಶನ, ಸಂಯೋಜನೆ, ವರದಿ ಮಾಡುವುದು, ಆಯವ್ಯಯ. ಇದನ್ನು ಅಲ್ಲಿ ಪಾಯಿಂಟ್ಸನ್ನು ಬರೆದು ಪಾಯಿಂಟ್ಸಿಗೆ ವಿವರಣೆಯನ್ನು ಕೊಡ್ತಾ ಹೋಗಿ. ಇನ್ನು ನಾವು ಮುಂದಿನ ವಿಡಿಯೋದಲ್ಲಿ ಸಾರ್ವಜನಿಕ ಆಡಳಿತ ವಿಜ್ಞಾನವೇ ಅಥವಾ ಕಲೆಯೇ ಎನ್ನುವುದರ ಬಗ್ಗೆ ತಿಳ್ಕೊಳ್ಳುವ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಒಂದೇ ವಿಡಿಯೋದಲ್ಲಿ ಆದರೆ ತುಂಬಾ ವಿಚಾರಗಳನ್ನು ನಾವು ಒಟ್ಟಿಗೆ ಓದ್ಕೊಳ್ಳೋದಕ್ಕಿಂತ ಒಂದೊಂದೇ ವಿಷಯವನ್ನು ತಗೊಳ್ತಾ ಹೋಗಿ. ಈಗ ಸಾರ್ವಜನಿಕ ಆಡಳಿತದ ವ್ಯಾಪ್ತಿ ಪ್ರತ್ಯೇಕವಾಗಿ ಓದ್ಕೊಳ್ಳಿ. ಪ್ರತಿ ದಿವಸ ಸ್ವಲ್ಪ 10 ನಿಮಿಷಗಳ ಕಾಲ ನೀವು ಓದಲಿಕ್ಕೆ ಅಂತ ಇಟ್ಕೊಂಡ್ರೆ ನೋಡಿ ಎಲ್ಲ ಕೂಡ ಕವರ್ ಮಾಡಲಿಕ್ಕೆ ನಮಗೆ ಸಾಧ್ಯ ಆಗ್ತದೆ. ಎಲ್ಲ ವಿಷಯಗಳ ಪಾಯಿಂಟ್ಸ್ಗಳನ್ನು 2-3 ಬಾರಿ ಹೇಳಿ ಆ ಪಾಯಿಂಟ್ಸನ್ನು ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಬರೆಯಿರಿ ಸ್ನೇಹಿತರೆ. ಸಾರ್ವಜನಿಕ ಆಡಳಿತ ವಿಜ್ಞಾನವೇ ಅಥವಾ ಕಲೆ ಎನ್ನುವಂಥದ್ದು ಕೂಡ 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಅದನ್ನು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳುವ. ಧನ್ಯವಾದಗಳು.